ಸಿನಿಮಾ ಟಿಕೆಟ್ ರೇಟ್ ಇನ್ನೂರು ರೂಪಾಯಿ ಫಿಕ್ಸ್ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟಲ್ಲೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಬಾಕಿ ಇಲ್ಲ, ಏಪ್ರಿಲ್ ನಂತರ ಬಜೆಟ್ನಲ್ಲಿ ಆಗಿರೋ ಘೋಷಣೆ ಜಾರಿಗೆ ಬರುತ್ತೆ ಅಂದ್ಕೊಂಡಿದ್ದವರಿಗೆ ಇದು ಒಂಥರ ಶಾಕಿಂಗ್ ನ್ಯೂಸ್. ಏನಂದರೆ ಇನ್ನೂರು ರೂಪಾಯಿ ಲಿಮಿಟ್ ಬಂದರೂ ಬರಬಹುದು ಅಥವಾ ಬರದೇನೂ ಇರಬಹುದು. ಅಂಥದ್ದೊಂದು ಬೆಳವಣಿಗೆ ತೆರೆಯ ಹಿಂದೆ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಮೀಟ್ ಮಾಡೋಕೆ ಮಲ್ಟಿಪ್ಲೆಕ್ಸ್ ಮಾಲೀಕರ ಒಂದು ಟೀಮ್ ರೆಡಿಯಾಗಿದೆ. ಟೈಮ್ ಫಿಕ್ಸ್ ಮಾಡಿಕೊಳ್ಳೋಕೆ ಟ್ರೈ ಮಾಡ್ತಾ ಇದೆ. ಚಿತ್ರಲೋಕಕ್ಕೆ ಈ ಸುದ್ದಿ ಬಂದಿರೋದು ಚೆನ್ನೈ ಮೂಲಗಳಿಂದ. ಇಲ್ಲಿರೋ ಬಹುತೇಕ ಮಲ್ಟಿಪ್ಲೆಕ್ಸಿನವರು ಚಿತ್ರಲೋಕವನ್ನು ವಿಲನ್ ಥರ ನೋಡ್ತಾರೆ. ಈ ಇನ್ನೂರು ರೂಪಾಯಿ ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದದ್ದೇ ಚಿತ್ರಲೋಕ. ಆ ವಿಷಯ ಬಿಟ್ಟಾಕಿ ಈಗ ಆಗಿರೋದು ಏನಪ್ಪ ಅಂದರೆ, ಸಿ ಎಂ ಜೊತೆ ಒಂದು ಮೀಟಿಂಗ್ ಅರೇಂಜ್ ಮಾಡಿಕೊಡಿ ಅಂತ ಮಲ್ಟಿಪ್ಲೆಕ್ಸ್ ಮಾಲೀಕರೆಲ್ಲ ಕನ್ನಡದ ಖ್ಯಾತ ಮತ್ತು ಸ್ಟಾರ್ ನಿರ್ಮಾಪಕರೊಬ್ಬರ ಬೆನ್ನು ಹತ್ತಿದ್ದಾರೆ. ಇಷ್ಟಕ್ಕೂ ಮೀಟ್ ಮಾಡಿ ಏನು ಮಾಡ್ತಾರೆ? ಅಲ್ಲೇ ಇರೋದು ಪಾಯಿಂಟು. ಮಲ್ಟಿಪ್ಲೆಕ್ಸ್ ನಿರ್ಮಾಣ ಮತ್ತು ನಿರ್ವಹಣೆ ಕಷ್ಟ ಸಾರ್, ಇನ್ನೂರು ರೂಪಾಯಿ ಲಿಮಿಟ್ ಬೇಡ ಅನ್ನೋ ಮೊದಲ ವಾದ ಇಡ್ತಾರೆ. ತಮಿಳುನಾಡಿನಲ್ಲಿ ಕೂಡ ಇನ್ನೂರು ರೂಪಾಯಿ ಲಿಮಿಟ್ ಇದೆ, ಆದರೆ ಅದು ಕೆಳಗಿನ ರೋಗಳಿಗೆ ಮಾತ್ರ, ಮೇಲಿನ ಸೀಟುಗಳಿಗೆ ಅಲ್ಲ ಅನ್ನೋ ವಾದ ಇಡೋಕೆ ಬರ್ತಿದ್ದಾರಂತೆ. ಕೆಳಗಿನ ರೋ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಗಾಂಧಿ ಕ್ಲಾಸ್ ಮತ್ತು ಸೆಕೆಂಡ್ ಕ್ಲಾಸ್ ಕೆಟಗರಿ ಅಂತ ಅಂದ್ಕೊಳ್ಳಿ. ಮೇಲಿನ ರೋ ಅಂದರೆ ಗೋಲ್ಡ್ ಕ್ಲಾಸು, ಹೈ ಕ್ಲಾಸು ಅಂತ ಅಂದ್ಕೊಳ್ಳಿ. ಆಮೇಲೆ ವಿತ್ ಜಿ ಎಸ್ ಟಿನೋ ವಿಥೌಟ್ ಜಿ ಎಸ್ ಟಿನೋ ಕ್ಲಾರಿಟಿ ಕೇಳ್ತಿದ್ದಾರೆ. ತಮಿಳುನಾಡಿನಲ್ಲಿ ಈ ರೀತಿ ಸಿಸ್ಟಮ್ ಇದೆಯಾ ಅಂತ ಚಿತ್ರಲೋಕ ಚೆಕ್ ಮಾಡ್ತು. ಹಾಗೆಲ್ಲ ಏನಿಲ್ಲ, ಇನ್ನೂರು ರೂಪಾಯಿ ಅಂದರೆ ಇನ್ನೂರು ರೂಪಾಯಿ, ಜಿ ಎಸ್ ಟಿ ಕೂಡ ಇದರ ಒಳಗೇ ಬರುತ್ತೆ. ಯಾವುದಾದ್ರೂ ದೊಡ್ಡ ಬಜೆಟ್ಟಿನ ಸಿನಿಮಾ ಬಂದರೆ ಅವರು ಆಗ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಗ ಸರ್ಕಾರ ಪರಿಶೀಲನೆ ಮಾಡಿ ಆ ಸಿನಿಮಾಕ್ಕೆ ಮಾತ್ರ ಒಂದು ಎಕ್ಸ್ಟ್ರಾ ರೇಟ್ ಫಿಕ್ಸ್ ಮಾಡ್ತಾರೆ. ಅದು ಅಷ್ಟೇ, ನಾನ್ನೂರು ರೂಪಾಯಿ ದಾಟಲ್ಲ. ಇದು ಅಲ್ಲಿರೋ ಸಿಸ್ಟಮ್ಮು. ಆಂಧ್ರ ತೆಲಂಗಾಣದಲ್ಲೂ ಇದೇ ಸಿಸ್ಟಮ್ ಇದೆ. ಆದರೆ ಈ ಮಲ್ಟಿಪ್ಲೆಕ್ಸ್ ಮಾಲೀಕರ ಮೊದಲ ಡಿಮ್ಯಾಂಡ್ ಇನ್ನೂರು ರೂಪಾಯಿ ಲಿಮಿಟ್ ಕ್ಯಾನ್ಸಲ್ ಮಾಡಿಸೋದು. ಅದು ಆಗಲಿಲ್ಲ ಅಂದರೆ ಇನ್ನೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಅಂತ ಇನ್ನೊಂದು ರೂಟಲ್ಲಿ ಬರೋದು. ಆಮೇಲೆ ಇನ್ನೂರು ರೂಪಾಯಿ ಬೌಂಡ್ರಿ ಲೈನ್ನ ಕೆಳಗಿನ ಹಂತದ ಟಿಕೆಟುಗಳಿಗೆ ಮಾತ್ರ ಮಾಡಿ ಅಂತ ಕೇಳೋದು. ಇಷ್ಟೆಲ್ಲ ಸರ್ಕಸ್ ನಡೀತಿರೋದಕ್ಕೆ ಕಾರಣ ಬಜೆಟ್ಟಿನಲ್ಲಿ ಘೋಷಣೆ ಆಗಿದೆಯೇ ಹೊರತು ಇನ್ನೂ ಅಧಿಕೃತ ಆದೇಶ ಬಂದಿಲ್ಲ, ಜಿ ಒ ಆಗಿಲ್ಲ. ಜಿ ಒ ಅಂದರೆ ಗೊತ್ತಲ್ಲ, ಗೌರ್ಮೆಂಟ್ ಆರ್ಡರ್. ಇದಕ್ಕೆ ಸರ್ಕಾರದಲ್ಲೇ ಇರೋ ಒಂದಷ್ಟು ಜನ ಗೈಡ್ ಮಾಡ್ತಾ ಇದ್ದಾರಂತೆ. ಅಕಸ್ಮಾತ್ ಸಿದ್ದರಾಮಯ್ಯ ಒಪ್ಪಲಿಲ್ಲ ಅಂದರೆ ಹೈಕೋರ್ಟಿಗೋ ಸುಪ್ರೀಂ ಕೋರ್ಟಿಗೋ ಅರ್ಜಿ ಹಾಕೊಳ್ಳೋಕೆ ಪ್ಲಾನ್ ನಡೀತಿದೆಯಂತೆ. ವಿಷಯ ಒಂದ್ಸಲ ಕೋರ್ಟ್ ಮೆಟ್ಟಿಲು ಹತ್ತಿದ್ರೆ ಆಗ ಸರ್ಕಾರ ಜೀವೋ ಮಾಡೋಕ್ ಬರಲ್ಲ.
ಇನ್ನೊಂದು ವಾದನೂ ಇದೆ. ಈ ಹಿಂದೆ ಒಂದ್ಸಲ ಎರಡು ಸಾವಿರದ ಹದಿನೇಳರಲ್ಲಿ ಇದೇ ಥರ ಸಿ ಎಂ ಸಿದ್ದರಾಮಯ್ಯ ಇದೇ ಥರ ಇನ್ನೂರು ರೂಪಾಯಿ ಲಿಮಿಟ್ ಫಿಕ್ಸ್ ಮಾಡಿ ಆದೇಶ ಮಾಡಿದ್ರಲ್ಲ, ಆಗ ಏನಾಯಿತು? ಅದನ್ನೇ ರಿಪೀಟ್ ಮಾಡಿದ್ರೆ ಆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರ ಕೊಟ್ಟಿದ್ದ ಆದೇಶ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎಂಟು ವರ್ಷ ಪೆಂಡಿಂಗ್ ಇರೋ ಹಾಗೆ ಮಾಡಿರೋ ಮಲ್ಟಿಪ್ಲೆಕ್ಸ್ಗಳು ಈಗಲೂ ಅದೇ ಹಾದಿ ಹಿಡಿಯೋ ಹಾಗೆ ಕಾಣ್ತಿದೆ. ಇದನ್ನು ಮಾಡೇ ಮಾಡ್ತೀವಿ ಅಂತ ಪಟ್ಟ ಹಿಡ್ಕೊಂಡು ಕೂತ್ಬಿಟ್ರೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಇದೇನು ಆಗದ ಕೆಲಸ ಅಲ್ಲ. ಮಲ್ಟಿಪ್ಲೆಕ್ಸ್ ಗೇಮ್ ಪ್ಲಾನ್ ಲಾಬಿಗಳನ್ನೆಲ್ಲ ಒಂದೇ ಮಾತಲ್ಲಿ ಹೊಸಕಿ ಹಾಕ್ಬೋದು ಅವರು ಮನಸ್ಸು ಮಾಡಿದ್ರೆ. ಇದಕ್ಕೆಲ್ಲ ಬ್ರೇಕ್ ಹಾಕಿ ಬೆಂಡೆತ್ತೋಕ್ಕೆ ಸಾಧ್ಯ. ಸಿದ್ದರಾಮಯ್ಯ ಅವರು ಮನಸ್ಸು ಮಾಡಬೇಕಷ್ಟೆ.